ನಮಸ್ಕಾರ ಸ್ನೇಹಿತರೆ. ಕನಸುಗಳು ನಮ್ಮ ಮನಸ್ಸಿನ ಪ್ರತಿಬಿಂಬ ಅಂತಾರೆ. ಒಳ್ಳೆಯ ಕನಸು ಬಂದ್ರೆ ಮನಸ್ಸಿಗೆ ನೆಮ್ಮದಿ, ಆದರೆ ಕೆಟ್ಟ ಕನಸು ಬಂದ್ರೆ ದಿನವನ್ನೇ ಹಾಳು ಮಾಡೋಷ್ಟು ಒತ್ತಡ ಬರ್ತದೆ. ಹೀಗಾದ್ರೆ ಪ್ರಶ್ನೆ ಏನ್ ಗೊತ್ತಾ? ರಾತ್ರಿ ಮಲಗೋದಕ್ಕೂ ಮುನ್ನ ಏನ್ ಮಾಡಿದ್ರೆ ಕೆಟ್ಟ ಕನಸುಗಳು ಬೀಳೋದಿಲ್ಲ? ಇವತ್ತು ಅದನ್ನೇ ಸರಳವಾಗಿಯೂ ಮನೆ ಮಾತಿನ ರೀತಿಯಲ್ಲಿ ನಿಮ್ಗೆ ಹೇಳ್ತೀನಿ. 1. ಮಲಗೋದಕ್ಕೂ ಮುನ್ನ ಕಾಲು ತೊಳೆಯಿರಿ. ರಾತ್ರಿ ಮಲಗುವ ಮೊದಲು ಕಡ್ಡಾಯವಾಗಿ ನಿಮ್ಮ ಪಾದಗಳನ್ನು ತೊಳೆದು ಮಲಗಿ. ಕಾಲುಗಳನ್ನು ತೊಳೆಯೋದ್ರಿಂದ ದೇಹದ ತಾಪಮಾನ ತಗ್ಗುತ್ತೆ, ಮನಸ್ಸು ಶಾಂತವಾಗುತ್ತೆ, ನಿದ್ದೆ ಸುಲಭವಾಗುತ್ತೆ. ದೇವಾಲಯಗಳಲ್ಲಿ ಹೋದಾಗಲೂ ಮನೆಗೆ ಬಂದಾಗಲೂ ಕಾಲು ತೊಳೆಯುವ ಪದ್ಧತಿ ಇದೆ. ಇದು ಮನೆಯಲ್ಲಿ ನಕಾರಾತ್ಮಕತೆ ಬರಬಾರದೆಂದು ಮಾಡೋದು. ಕಾಲು ತೊಳೆಯದೆ ಮಲಗಿದ್ರೆ ನೆಗೆಟಿವ್ ಎನರ್ಜಿ ಕೋಣೆಯಲ್ಲಿ ಉಳಿಯುತ್ತೆ ಅನ್ನೋ ನಂಬಿಕೆ ಇದೆ. ಕಾಲು ತೊಳೆದು ಮಲಗಿದ್ರೆ ಕೆಟ್ಟ ಕನಸುಗಳು ದೂರ, ನಿದ್ದೆ ಗಾಢ. 2. ಶನಿವಾರದಂದು ನೆರಳು ದಾನ ಮಾಡಿ. ಹಳೆಯ ನಂಬಿಕೆ ಪ್ರಕಾರ ಶನಿವಾರದಂದು ಶನಿ ದೇವರಿಗೆ ನೆರಳು ದಾನ ಮಾಡಿದ್ರೆ ದುಸ್ವಪ್ನಗಳು ಕಡಿಮೆ ಆಗ್ತವೆ. ಹೇಗಂದ್ರೆ, ಒಂದು ಬಟ್ಟಲಿಗೆ ಎಣ್ಣೆ ಹಾಕಿ ಅದರಲ್ಲಿ ನಿಮ್ಮ ಮುಖ ನೋಡ್ಬೇಕು. ಆಮೇಲೆ ಆ ಎಣ್ಣೆಯನ್ನು ಶನಿ ದೇವಸ್ಥಾನಕ್ಕೆ ದಾನ ಮಾಡಬೇಕು. ಇದನ್ನ 5 ಶನಿವಾರಗಳ ಕಾಲ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತಾರೆ. ಮುಂದಿನ 21 ಶನಿವಾರಗಳು ಕಪ್ಪು ಅಥವಾ ಬಿಳಿ ಕಂಬಳಿ ದಾನ ಮಾಡಿದ್ರೆ ಕೆಟ್ಟ ಕನಸು, ಮಾನಸಿಕ ಒತ್ತಡ, ನಿದ್ರೆ ಸಮಸ್ಯೆಗಳು ಕಡಿಮೆಯಾಗುತ್ತವೆ ಅನ್ನೋ ನಂಬಿಕೆ ಇದೆ. 3. ಮಲಗೋದಕ್ಕೂ ಮುನ್ನ ಹನುಮಾನ್ ಚಾಲೀಸ. ಹನುಮಂತನ ಹೆಸಸಾಲ ಅದ್ಭುತ ಶಕ್ತಿ ಇದೆ. ನಿಮ್ಮ ಮನಸ್ಸಿನಲ್ಲಿರೋ ಭಯ, ನೆಗೆಟಿವ್ ಆಲೋಚನೆ, ದುಸ್ವಪ್ನಗಳು ಇವನ್ನೆಲ್ಲ ದೂರ ಮಾಡ್ತಾರೆ. ಶನಿವಾರದಂದು ಹನುಮಾನ್ ಚಾಲೀಸಾ ಪಠಿಸಿದ್ರೆ ಇನ್ನೂ ಒಳ್ಳೆಯದು. ರಾತ್ರಿ ಮಲಗೋದಕ್ಕೂ ಮುನ್ನ ಹನುಮಾನ್ ಚಾಲೀಸಾವನ್ನು ಕೇಳಿ ಅಥವಾ ಓದಿ. ಮತ್ತೊಂದು ಸರಳ ವಿಧಾನ, ನಿಮ್ಮ ತೋರು ಬೆರಳಿಗೆ ಕಪ್ಪು ದಾರವನ್ನು ಕಟ್ಟಿ. ಇದು ಅಪರೂಪದ ರಕ್ಷಣಾ ಸೂತ್ರ ಅಂತ ಪರಿಗಣಿಸುತ್ತಾರೆ. ಇದರಿಂದ ನಿದ್ರೆ ಮಧ್ಯೆ ಬರುವ ಭಯಗಳು ಕಡಿಮೆಯಾಗುತ್ತವೆ. 4. ಮಲಗುವ ಕೋಣೆಯಲ್ಲಿ ಕರ್ಪೂರ ಹಚ್ಚಿ. ಕರ್ಪೂರ ಸುಡೋದು ಕೇವಲ ಪರಿಮಳಕ್ಕೆ ಅಲ್ಲ, ಮಾನಸಿಕ ಶಾಂತಿಗೂ ಸಹ. ಪ್ರತಿ ರಾತ್ರಿ ಮಲಗುವ ಮೊದಲು ಒಂದು ಕರ್ಪೂರದ ತುಂಡು ಹಚ್ಚಿ. ಅದರ ಬೆಳ್ಳಗಿನ ಹೊಗೆ ಕೋಣೆಯ ನೆಗೆಟಿವಿಟಿ ತೆಗೆದುಹಾಕುತ್ತೆ. ಈ ಸುಗಂಧ ನಿದ್ರೆ ಸುಲಭ ಮಾಡ್ತದೆ, ಮನಸ್ಸನ್ನು ಹಗುರಗೊಳಿಸ್ತದೆ. ಹೆಚ್ಚು ಜನರಿಗೆ ಇದರ ಒಂದು ಪ್ರಯೋಜನ, ಕೆಟ್ಟ ಕನಸುಗಳು ಬಂದು ತೊಂದರೆ ಕೊಡೋದಿಲ್ಲ. 5. ಸರಿಯಾದ ದಿಕ್ಕಿನಲ್ಲಿ ಮಲಗಿರಿ. ಇದೇನು ಅಂತ ದೊಡ್ಡ ವಿಷಯ ಅಂತ ತೋರ್ಬಹುದು, ಆದ್ರೆ ದಿಕ್ಕು ತಪ್ಪಾಗಿದ್ರೆ ನಿದ್ರೆ ಗುಣಕ್ಕೂ ಮನೋಭಾವಕ್ಕೂ ಪರಿಣಾಮ ಬೀಳ್ತದೆ. ಮಲಗುವಾಗ ಕಾಲುಗಳನ್ನು ಪೂರ್ವ ಅಥವಾ ದಕ್ಷಿಣ ಕಡೆ ಇಟ್ಟು ಮಲಗಬೇಡಿ. ಕಾಲುಗಳನ್ನು ಬಾಗಿಲಿನತ್ತ ಇಟ್ಟು ಮಲಗಬೇಡಿ. ಸಹಜವಾಗಿ ಇದು ಆರೋಗ್ಯಕ್ಕೂ ಒಳ್ಳೆಯದಲ್ಲ ಅನ್ನೋ ನಂಬಿಕೆ ಇದೆ. ಶ್ಲಾಘನೀಯವಾದ ವಿಧಾನ, ತಲೆ ಪೂರ್ವ ದಿಕ್ಕಿನಲ್ಲಿ ಅಥವಾ ದಕ್ಷಿಣ ದಿಕ್ಕಿನಲ್ಲಿ ಇರಲಿ. ಇದರಿಂದ ಮನಸ್ಸಿಗೆ ಶಾಂತಿ, ದೇಹಕ್ಕೆ ಆರಾಮ, ನಿದ್ದೆಗೆ ಗಾಢತೆ. ಕೊನೆ ಮಾತು. ಒಟ್ಟಿನಲ್ಲಿ ಸ್ನೇಹಿತರೆ, ಕೆಟ್ಟ ಕನಸುಗಳು ಬಂತು ಅಂದ್ರೆ ನಮ್ಮ ನಿದ್ದೆ, ಮನಸ್ಸು, ದಿನಚರಿ ಎಲ್ಲಕ್ಕೂ ಪರಿಣಾಮ. ಆದ್ರೆ ಮಲಗೋದಕ್ಕೂ ಮುನ್ನ ಈ 4-5 ಸರಳ ಅಭ್ಯಾಸಗಳನ್ನು ಮಾಡಿದ್ರೆ ಮನಸ್ಸು ಶಾಂತ, ನಿದ್ದೆ ಗಾಢ, ದುಸ್ವಪ್ನಗಳಿಗೂ ಬಾಗಿಲು ಮುಚ್ಚಲ್ಪಟ್ಟಂತೆ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ಪ್ರೇರಣಾದಾಯಕ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ.